ಕೃಷ್ಣ ಜನ್ಮಾಷ್ಟಮಿಯು ಹಿಂದೂ ಧರ್ಮದ ಪ್ರಮುಖ ಉತ್ಸವಗಳಲ್ಲಿ ಒಂದಾಗಿದೆ. ಈ ದಿನದಲ್ಲಿ ಭಗವಾನ್ ಶ್ರೀ ಕೃಷ್ಣನು ಅವತರಿಸಿದ ದಿನವಾಗಿರುತ್ತದೆ. ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲು ಇರುವ ಕಾರಣಗಳು: ಭಗವಾನ್ ಶ್ರೀ ಕೃಷ್ಣನ ಜನ್ಮದಿನ. ಶ್ರೀ ಮಹಾಭಾರತ ಮೊದಲಾದ ಪವಿತ್ರ ಗ್ರಂಥಗಳಲ್ಲಿ ಕೃಷ್ಣನ ಅವತಾರವನ್ನು ಧರ್ಮದ ಸ್ಥಾಪನೆಗಾಗಿ, ಅಧರ್ಮದ ನಾಶಕ್ಕಾಗಿ ಆಗಿದೆ ಎಂದು ವಿವರಿಸಲಾಗಿದೆ. ಧ್ಯಾನ, ಭಕ್ತಿ, ಶ್ರದ್ಧೆ ಮತ್ತು ಉತ್ಸಂಗದ ಮಾರ್ಗದಲ್ಲಿ ಪ್ರೇರಣೆ ನೀಡುವುದು. ಅಹಂಕಾರ, ದ್ವೇಷ, ಮದ್ಯಪಾನ, ಕ್ರೋಧ ಇವುಗಳನ್ನು ತ್ಯಜಿಸುವುದು ಪ್ರೇರಣೆಯ ದಿನ. ಆಚರಣೆ ಮಾಡುವ ವಿಧಾನ: ಪೂರ್ವದಿನ ಉಪವಾಸ ಮಾಡುವುದು ಶುಭಕರ. ದೇವಾಲಯ ಅಥವಾ ಮನೆಯಲ್ಲಿ ಶ್ರೀಕೃಷ್ಣನ ಮೂರ್ತಿಗೆ ತೈಲಾಭಿಷೇಕ, ಪುಷ್ಪಾಭಿಷೇಕ ಅಥವಾ ಅಲಂಕಾರ ಮಾಡುವುದು. 108 ಅಥವಾ 1008 ಬಾರಿ ಓಂ ಶ್ರೀ ಕೃಷ್ಣಾಯ ನಮಃ ಎಂಬ ಜಪ ಮಾಡುವುದು. ಗೋವಿಂದನ ಹಾಡುಗಳು, ಭಜನೆ, ಕೀರ್ತನೆ ಕೇಳುವುದು ತುಂಬ ಒಳ್ಳೆಯದು. ಮಧ್ಯರಾತ್ರಿಯಲ್ಲಿ ಜನ್ಮೋತ್ಸವ ಆಚರಣೆ. ಶ್ರೀಕೃಷ್ಣನ ಮೂರ್ತಿಗೆ ಪಂಚಾಮೃತ ಅಭಿಷೇಕ, ನವವಿಧಿ ಭಕ್ತಿ ಪೂಜೆ ಮಾಡುವುದು. ತುಳಸಿ ದಳ, ಬೆಲ್ಲ, ನೆಲ್ಲಿಕಾಯಿ ಮುಂತಾದ ನೈವೇದ್ಯ ಅರ್ಪಿಸಿ ಯಶೋಧ ಕೃಷ್ಣ ಹಬ್ಬದವಾಗಿರುತ್ತದೆ. ಯಾವ ಸಮಯದಲ್ಲಿ ಆಚರಿಸಬೇಕು? ಆಷಾಢ ಅಥವಾ ಶ್ರಾವಣ ಮಾಸದ ಕೃಷ್ಣ ಪಕ್ಷ ಅಷ್ಟಮಿ ತಿಥಿಯಲ್ಲಿ ಶ್ರವಣ ನಕ್ಷತ್ರ ಇರಲಿ. ರಾತ್ರಿ 12 ಗಂಟೆಯ ಸಮಯದಲ್ಲಿ ಶ್ರೀಕೃಷ್ಣನು ಜನಿಸಿದ್ದಾಗಿ ಧಾರ್ಮಿಕ ನಂಬಿಕೆ. ಆದ್ದರಿಂದ ಮಧ್ಯರಾತ್ರಿ ಪೂಜೆ ಮುಖ್ಯ. 2025ರ ಕೃಷ್ಣ ಜನ್ಮಾಷ್ಟಮಿಯ ದಿನಾಂಕ ಆಗಸ್ಟ್ 15 ಶುಕ್ರವಾರ. ಮಧ್ಯರಾತ್ರಿ ಪೂಜಾ ಮುಹೂರ್ತ 12:02 ಹಾಗೂ 12:47, ಅಂದರೆ ಆಗಸ್ಟ್ 15ರ ರಾತ್ರಿ ಆಗಸ್ಟ್ 16ರ ಮೊದಲ ಗಂಟೆ ಆಗಿರುತ್ತದೆ. ಆಚರಣೆ ಮಾಡುವ ರೀತಿ: ಮನೆಯ ಸ್ವಚ್ಛತೆ ಮಾಡುವುದು, ಪೂಜಾ ಕೋಣೆಯಲ್ಲಿ ಹೂವಿನ ಅಲಂಕಾರ, ಕೃಷ್ಣನ ಮೂರ್ತಿಯನ್ನು ಬೆಳ್ಳಿಗೆ ತೊಳೆಯುವುದು, ಮಕರಚೂಡ, ತಾಮ್ರ ಪಾತ್ರೆಗಳನ್ನು ಪಂಚಾಮೃತ, ನೈವೇದ್ಯಗಳಲ್ಲಿ ಬೆಲ್ಲ, ತುಳಸಿ, ಮಜ್ಜಿಗೆ, ಮೊಸರು, ಬಾಳೆಹಣ್ಣು ಸೇವಿನಿ ಇರುವುದು. ಮಕ್ಕಳು ಕೃಷ್ಣನ ವೇಷ ಧರಿಸಿ ಆಟೋಪಾಟ, ಉಪವಾಸ, ಕೊನೆಗೆ ಕೇವಲ ಸಾತ್ವಿಕ ಆಹಾರ ಸೇವನೆ ಮಾಡಬೇಕಾಗುತ್ತದೆ. ಆಚರಣೆಯ ಧಾರ್ಮಿಕ ಮಹತ್ವ, ಆಧ್ಯಾತ್ಮಿಕ ಅರ್ಥ, ಆಧ್ಯಾತ್ಮಿಕ ಶುದ್ಧೀಕರಣ. ಈ ದಿನ ಉಪವಾಸ ಮತ್ತು ಜಾಗರಣೆ, ರಾತ್ರಿ ಜಾಗರಣೆ ಮೂಲಕ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಿ ಭಗವಂತನ ತತ್ವವನ್ನು ಗ್ರಹಿಸುವುದು ಅನುಕೂಲಕರವಾಗಿರುತ್ತದೆ. 2. ಭಕ್ತಿ ಮತ್ತು ಶರಣಾಗತಿ. ಕೃಷ್ಣನು ಭಕ್ತನ ಶರಣಾಗತಿಯನ್ನು ಒಪ್ಪಿಕೊಂಡು ಅವನ ರಕ್ಷಣೆ ಮಾಡುತ್ತಾನೆ ಎಂಬ ನಂಬಿಕೆಯು ಪ್ರತಿಪಾದಿಸುವ ದಿನವಾಗಿರುತ್ತದೆ. 3. ಧರ್ಮ ಸ್ಥಾಪನೆಯ ನೆನಪು. ಯದಾ ಯದಾ ಹಿ ಧರ್ಮಸ್ಯ ಎಂಬ ಈ ಶ್ರೀ ಭಗವದ್ಗೀತೆಯ ಶ್ಲೋಕದ ಮೂಲಕ ಅಧರ್ಮದ ನಾಶ ಹಾಗೂ ಧರ್ಮದ ರಕ್ಷಣೆಗೆ ಸಂಕೇತ. ವಿಶೇಷ ಪೂಜಾ ಪದ್ಧತಿಗಳು. ಪೂಜಾ ಸಾಮಗ್ರಿಗಳು: ಶ್ರೀಕೃಷ್ಣನ ಮೂರ್ತಿ ಮಕ್ಕಳ ರೂಪದಲ್ಲಿ, ಪಂಚಾಮೃತ, ಹಾಲು, ತುಪ್ಪ, ಬೆಲ್ಲ, ದಾವಣಿ, ಹೂಗಳು, ತುಳಸಿ ದಳವು ಮುಖ್ಯ.
ಹಣ್ಣುಗಳು, ಸೇನವಿ, ಚಕ್ಕುಲಿ, ಮುರುಕು, ಪಾಯಸ ಇತ್ಯಾದಿ ಸಾತ್ವಿಕ ಆಹಾರ. ಪೂಜೆಯ ಕ್ರಮ: ಗಣಪತಿ ಪೂಜೆಯಿಂದ ಆರಂಭ. ಕಳಶ ಸ್ಥಾಪನೆ, ಆವಾಹನ, ಆಸನ ಅರ್ಪಣೆ, ಪಾದ್ಯ, ಅರ್ಘ್ಯ, ಆಚಮನೀಯ, ಅಭಿಷೇಕ, ಅಲಂಕಾರ, ಹೂವಿನ ಅರ್ಚನೆ, ನೈವೇದ್ಯ, ದೀಪ ಅಲಂಕಾರ, ದೀಪಾರಾಧನೆ, ಮಹಾಮಂತ್ರ ಜಪ, ಓಂ ಕ್ಲೀಂ ಕೃಷ್ಣಾಯ ನಮಃ ಅಥವಾ ಹರೇ ಕೃಷ್ಣ ಹರೇ ರಾಮ ಮಂತ್ರ ಜಪ. ಮಧ್ಯರಾತ್ರಿ ವಿಶೇಷ ಪೂಜೆ. ಶ್ರೀಕೃಷ್ಣನ ಮೂರ್ತಿಗೆ ಪುನಃ ಪಂಚಾಮೃತ ಅಭಿಷೇಕ, ಜನ್ಮ ಘೋಷಣೆ, ನಂದನ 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 ಶ್ರೀಕೃಷ್ಣ ಜಯಂತಿ ಎಂದು ಘೋಷಿಸಬೇಕು. ಶಂಖ, ಗಂಟೆ ಧ್ವನಿ, ಆರತಿ ಮಾಡಬೇಕು. ಶೀಘ್ರವಾಗಿ ನೈವೇದ್ಯ ಮತ್ತು ಆರತಿಯ ನಂತರ ಪ್ರಸಾದ ವಿತರಣೆ ಮಾಡಬೇಕು. ಮಕ್ಕಳೊಂದಿಗೆ ಆಚರಣೆ. ಮಕ್ಕಳಿಗೆ ಶ್ರೀಕೃಷ್ಣ ಹಾಗೂ ರಾಧೆಯ ವೇಷ ಧರಿಸಿ ಕ್ರೀಡೆಗಳ ಮೂಲಕ ಕತೆಗಳ ಪ್ರಸ್ತುತಿ. ಮನೆಯ ಸೀಮೆಯಲ್ಲಿ ಹುರಿಯಡಿಕೆ ಆಟ. ಕೃಷ್ಣನ ಬಟ್ಟಲನ್ನು ಒಡೆದು ಎಣ್ಣೆ ಮತ್ತು ಬೆಲ್ಲದ ಕೊಡೆ ತಿನ್ನುವ ಸಂಪ್ರದಾಯ. ಮನೆಯಲ್ಲಿಯೇ ಆಚರಿಸಲು ಟಿಪ್ಸ್: ದೇವಾಲಯಕ್ಕೆ ಹೋಗಲಾಗದವರು ಮನೆಯಲ್ಲಿ ಕೃಷ್ಣನ ಚಿತ್ರ ಅಥವಾ ಮೂರ್ತಿಗೆ ಪವಿತ್ರತೆಯಿಂದ ಪೂಜೆ ಮಾಡಬಹುದು. ಜಾಗರಣೆ, ಭಜನೆ, ಶ್ರೀ ಭಗವದ್ಗೀತಾ ಪಠಣ ಮಾಡಿ ಅಥವಾ ಶ್ರೀ ವಿಷ್ಣು ಸಹಸ್ರನಾಮ ಪಠಣ. ಮನೆಯಲ್ಲಿ ಎಲ್ಲ ಸದಸ್ಯರು ಶುದ್ಧ ಮನಸ್ಸಿನಿಂದ ಪಾಲ್ಗೊಳ್ಳುವುದು ಮುಖ್ಯ. ಉಪವಾಸದ ವಿಧಾನಗಳು: ನಿರ್ಜಲ ಉಪವಾಸ, ನೀರನ್ನು ಸೇವಿಸದೆ. ಸಾತ್ವಿಕ ಉಪವಾಸ, ಕೇವಲ ಹಣ್ಣು, ಹಾಲು ಅಥವಾ ಫಲಾಹಾರ. ಏಕಭುಕ್ತಿ, ಒಂದು ಬಾರಿಗೆ ಮಾತ್ರ ಸಾತ್ವಿಕ ಆಹಾರ ಮಾಡಬಹುದಾಗಿರುತ್ತದೆ. ವೈಷ್ಣವ ಪಂಥದ ಪ್ರಕಾರ ಆಚರಣೆ. ವೈಷ್ಣವರಿಗೆ ಇದು ಅತ್ಯಂತ ಪವಿತ್ರ ದಿನ. ವಿಶೇಷವಾಗಿ ಇಸ್ಕಾನ್ ಸಂಸ್ಥೆಗಳಲ್ಲಿರುವ ಶ್ರೀ ಕೃಷ್ಣ ಮಂದಿರಗಳಲ್ಲಿ ದಿನಪೂರ್ತಿ ಹರಿನಾಮ ಕೀರ್ತನೆ, ಹರೇ ಹರೇ ಕೃಷ್ಣ ಹರೇ ರಾಮ, ಭಗವದ್ಗೀತಾ ಪಠಣ. ವೈಷ್ಣವ ಸಂಪ್ರದಾಯದ ಭಕ್ತರು ತನ್ನ ಶುದ್ಧತೆಯ ನಿಯಮ ಪಾಲಿಸಿ ಸಾತ್ವಿಕ ಆಹಾರ ತಯಾರಿಸುತ್ತಾರೆ. ಶೃಂಗಾರ ದರ್ಶನ, ಉತ್ಸವ ಮೂರ್ತಿ ಮೆರವಣಿಗೆ ಮಾಡುತ್ತಾರೆ. ವೈದಿಕ ಪೂಜಾ ಪ್ರಕಾರ ಗೃಹಸ್ಥರಿಗೆ ಮಂಗಳಸ್ನಾನ, ಬೆಳಿಗ್ಗೆ ಎಳ್ಳು, ಬೆಲ್ಲ, ಅರಿಶಿಣ ನೀರಿನಿಂದ ಸ್ನಾನ. ಸಂಕಲ್ಪ: ಓಂ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಶ್ರೀಕೃಷ್ಣನ ಅನುಗ್ರಹಕ್ಕಾಗಿ ಈ ಉಪವಾಸ ಪೂಜೆ ಮಾಡುತ್ತಿದ್ದೇನೆ ಎಂದು ಸಂಕಲ್ಪ. ಆವಾಸನೆ ಮತ್ತು ಶ್ರುತಿ: ಶ್ರೀಕೃಷ್ಣನ 108 ನಾಮಾವಳಿ ಪಠಣ, ಶ್ರೀಕೃಷ್ಣ ಅಷ್ಟಕ, ದಾಮೋದರಾಷ್ಟಕ, ಗೋಪಿಕಾ ಗೀತಾ ಪಠಣ ಮಾಡುವುದು. ತಾಂಡೂಲ ಅರ್ಪಣೆ, ಅಕ್ಷತೆ. ವಿಶೇಷವಾಗಿ ನೈವೇದ್ಯದಲ್ಲಿ ತುಳಸಿ ದಳವಿರಬೇಕು. ಪವಿತ್ರ ಜಾಗರಣ ಮಹತ್ವ: ರಾತ್ರಿ 12 ಗಂಟೆಯ ತನಕ ಜಾಗರಣೆ. ಶ್ರದ್ಧೆಯಿಂದ ಮಾಡಿದರೆ ಪುಣ್ಯಫಲ 1000 ವರ್ಷಗಳ ತಪಸ್ಸಿನ ಸಮ.
ಈ ಜಾಗರಣೆಯಲ್ಲಿ ದೇವನಾಮ ಸ್ಮರಣೆ, ಶ್ರೀಕೃಷ್ಣ ಕಥೆಗಳು ಹೇಳುವುದು, ಕೇಳುವುದು ತುಂಬ ಮುಖ್ಯವಾಗಿರುತ್ತದೆ. ದೀಪ ಬೆಳಗಿಸಿ ಧ್ಯಾನ ಮಾಡುವುದು. ಉರಿಯಡೆಗೆ ದಹಿ ಹಂಡಿ ಉತ್ಸವ. ಇದು ಮಹಾರಾಷ್ಟ್ರ ಮತ್ತು ದಕ್ಷಿಣ ಭಾರತದಲ್ಲಿ ಇರುತ್ತದೆ. ಯುವಕರು ತಂಡ ಒಟ್ಟಾಗಿ ಎತ್ತರದ ಮಡಿಕೆ ಒಡೆದು ಕೃಷ್ಣನ ಬಾಲಲೀಲೆ ಸ್ಮರಿಸುತ್ತಾರೆ. ಈ ಮಡಿಕೆಯಲ್ಲಿರುವ ಮೊಸರು, ಬೆಲ್ಲ, ಹಣ್ಣುಗಳು ಎಲ್ಲವೂ ಪುಣ್ಯಪ್ರಸಾದವಾಗಿರುತ್ತದೆ. ಪಠಿಸಬೇಕಾದ ಶ್ಲೋಕಗಳ ಪಠಣ: ಶ್ರೀ ಕೃಷ್ಣ ಅಷ್ಟೋತ್ತರ ಶತನಾಮಾವಳಿ, ಶ್ರೀ ಭಾಗವತ 10ನೇ ಸ್ಕಂದ, ಶ್ರೀ ಕೃಷ್ಣ ಜನ್ಮವರ್ಣನೆ, ಗೋಪಿಕಾ ಗೀತಂ, ಶ್ರೀ ವಿಷ್ಣು ಸಹಸ್ರನಾಮ, ದಾಮೋದರಾಷ್ಟಕಂ, ಮಧುವರ್ಕಾಷ್ಟಕಂ, ಶ್ರೀಕೃಷ್ಣ ಸೌಂದರ್ಯ ವರ್ಣನೆಯನ್ನು ಪಠಿಸಬೇಕು. ಇತರ ಸಂಪ್ರದಾಯಗಳು: ಅಕ್ಕಿಯ ಅಡಪ, ಮಧುಪರ್ಕ, ಪಾಯಸ, ಅಕ್ಕಿ, ಬೇಳೆ, ತುಳಸಿ ಸಮರ್ಪಣೆ ವಿಶೇಷ. ಕೆಲ ಮನೆಗಳಲ್ಲಿ ಕೃಷ್ಣನ ಪಾದಚಿಹ್ನೆ ಅಡಿಗಾಲು ಬರೆದು ಪೂಜಾ ಕೋಣೆಗೆ ಕರೆಸಿ ಇದು ಕೃಷ್ಣನ ಆಗಮನ ಸೂಚನೆ. ಹಾಲು, ಮೊಸರು, ತುಳಸಿ ಮುಖ್ಯ ನೈವೇದ್ಯವಾಗಿರುತ್ತವೆ. ಮಕ್ಕಳಿಗೆ ವಿಶೇಷ ಧಾರ್ಮಿಕ ಪಾಠ. ಮಕ್ಕಳಿಗೆ ಶ್ರೀಕೃಷ್ಣನ ಬಾಲಲೀಲೆ, ಸ್ನೇಹ, ಮಕ್ಕಳ ಸ್ನೇಹ ವಾತ್ಸಲ್ಯ ಹೇಳುವುದು. ಕೃಷ್ಣನ ಜೀವನದಿಂದ ಸದುಪಯೋಗಗಳು, ಧರ್ಮದ ಪರಿಪಾಲನೆ, ಸ್ನೇಹ ಮತ್ತು ಪ್ರೇಮದ ಶುದ್ಧತೆ, ಕರ್ಮ ಯೋಗ ಮತ್ತು ಶರಣಾಗತಿಯನ್ನು ಹೊಂದುವುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕು ಎಂದು ಕಮೆಂಟ್ ಮಾಡಿ ತಿಳಿಸಿ.